ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಫೈನಲಿ ನಾನು ಹೇಳ್ತಾ ಇದ್ನಲ್ಲ, ನಮ್ಮ ಮನೇಲಿ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಒಂದು ಹೋಮ ಸುಡಿಸ್ತೀವಿ, ಆಮೇಲೆ ಪಡಲಿಕ್ಕೆ ತುಂಬಿಸ್ತೀವಿ ಅಂತ. ಸೊ ನಾನು ಈಗ ರೆಡಿಯಾಗಿದ್ದೆ. ಅದು ಫುಲ್ಲು ಸ್ಯಾರಿ ನೀಟಾಗಿ ಉಟ್ಕೊಂಡಿಲ್ಲ. ನನಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಸ್ಯಾರಿ ಉಟ್ಕೊಂಡು ರೆಡಿಯಾಗಿ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಮೇಲೆ ಸಿಕ್ಸ್ಕೊಂಡಿದ್ದೀನಿ. ಆಚೆ ಹೋಮ ಮಾಡ್ತಾಯಿದ್ದಾರೆ. ಇವಾಗ ಟೈಮ್ ಬಂದು ಏಳು ಗಂಟೆ. ನೋಡಿ ಅಲ್ಲಿ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನನಗೆ ಅದೆಲ್ಲ ಕ್ಲಿಪ್ ಮಾಡೋಕ್ಕೆ ಇಷ್ಟ ಇಲ್ಲ, ಸೊ ಆದರೂ ತೋರಿಸ್ತಾ ಇದ್ದೀನಿ. ಮನೆ ಫುಲ್ಲು ಹೊಗೆ. ಹೋಮ ಮಾತ್ರ ತುಂಬ ಚೆನ್ನಾಗಾಯಿತು ನಾವು ಅಂದ್ಕೊಂಡಂಗೆ. ಬನ್ನಿ ಇವತ್ತಿನ ವ್ಲಾಗ್ ನಿಮಗೆ ತೋರಿಸ್ತೀನಿ ಏನೇನಾಗತ್ತೆ ನಮ್ಮ ಮನೇಲಿ ಅಂತ. ಅದಕ್ಕಿಂತ ಫಸ್ಟ್ ನೋಡಿ ಇಲ್ಲಿ ನಮ್ಮ ಮನೇಲಿ ಎಷ್ಟೊಂಥರ ರೆಸಿಪೀಸ್ ಇದ್ದಾವೆ. ನನಗಂತೂ ಮೊದಲೇ ನಾನು ಫುಡ್, ನನಗೆ ಈ ಥರ ಫಂಕ್ಷನ್ಸ್ ಹಬ್ಬ ಅಂದರೆ ತುಂಬ ಇಷ್ಟ. ಯಾಕೆಂದರೆ ಚೆನ್ನಾಗಿ ರೆಡಿ ಆಗ್ಬೋದು, ಒಂದು ಒಳ್ಳೊಳ್ಳೆ ತಿಂಡಿ ಇರುತ್ತೆ ಅಂತ. ನಮ್ಮ ಬ್ರೋ ಈ ಕಡೆ ಕೂತಿದ್ದಾರೆ, ಯಾಕೆಂದರೆ ಅವ್ರಿಗೆ ಅದು ಹೋಮ ಸುಡಿಸೋದ್ರಿಂದ ಕಣ್ಣಿಗೆ ಏನು ಕಣ್ಣಿಗೆ ಹೊಗೆ ಎಲ್ಲ ಹೋಗುತ್ತಲ್ಲ, ಆ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಹಾಗಾಗಿ ನಾನೇನಲ್ಲ ಹೋಗಿ ಕೂತಿರಲಿಲ್ಲ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮಪ್ಪ ನೋಡಿ ಇಲ್ಲಿ ಬಂದವ್ರಿಗೆ ಅಡಿಕೆ ಕೇಳ್ತಾರಲ್ಲ, ಸ್ವಲ್ಪ ಮುತ್ತೈದೆಯರಿಗೆ ಅಡಿಕೆ ಕೊಡಬೇಕು ಅಂತ ಅಡಿಕೆ ಜಜ್ತಾ ಇದ್ದಾರೆ. ಅಜ್ಜಿ ಅಲ್ಲಿ ಸಾಂಬಾರು ಮತ್ತೆ ಒಂದು ಸತಿ ಬ ಕಾಯಿಸ್ತಾ ಇದ್ದಾರೆ. ಓಕೆನಾ, ಹೇಗಾಗತ್ತೆ ಏನು ಅಂತ ಎಲ್ಲ ನೀವು ನೋಡಬೇಕು ಅಂತ ಕಾಯ್ತಾ ಇದ್ದೀರಾ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ನಮ್ಮ ಮನೇಲಿ ಫುಲ್ಲು ಒಬ್ಬಟ್ಟು ಒಬ್ಬಟ್ಟು ಮತ್ತು ಕೋಸಂಬರಿ, ಕಾಯಲ್ಲಿ ಮು ಮತ್ತು ಚಿತ್ರಾನ್ನ ಇಷ್ಟಷ್ಟೇ ಗ್ಯಾಸಲ್ಲಿ ಮಾಡಿರೋದು. ಸಾಂಬಾರು, ಪಲ್ಯ, ರೈಸ್ ಎಲ್ಲ ಸೌದೆ ಒಲೆಲ್ಲ ಅಡುಗೆ ಮಾಡಿರೋದು. ಆ್ಯಂಡ್ ನೋಡಿ ನನ್ನ ಒಂದು ನಾನು ಈ ರೀತಿ ರೆಡಿ ಆಗಿದ್ದೀನಿ. ಈ ಸ್ಯಾರಿ ಬಂದು ನಮ್ಮ ಅಮ್ಮಂದು, ನಂದೆಲ್ಲ ಫಸ್ಟೇ ಹೇಳ್ತಾ ಇದ್ದೀನಿ. ನಾನು ಯಾವುದೇ ಥರ ಸ್ಯಾರೀಸ್ ಎಲ್ಲ ಏನೂ ತಂದಿರಲಿಲ್ಲ. ಆ್ಯಂಡ್ ನಾನು ಇನ್ನು ನಂದು ಇನ್ನೊಂದು ಪ್ಲ್ಯಾ ಬೇರೆ ಪ್ಲ್ಯಾನ್ ಇತ್ತು, ಅದು ಉಟ್ಕೋಬೇಕು ಅಂತ ಆಸೆ ಇತ್ತು. ಬಟ್ ಇದು ಅಷ್ಟು ದಡ್ರ ಬಡ್ರ. ಸೊ ಇದೊಂಥರ ರೇಷ್ಮೆ ಸ್ಯಾರಿ. ಬಟ್ ಆದರೆ ಏನು ಮಾಡೋದು, ನೀಟಾಗಿ ನಂಗೆ ಉಟ್ಕೊಳ್ಳೋಕೆ ಬರಲಿಲ್ಲ. ಅದನ್ನೇ ಹಾಕೊಂಡು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಕೋಸಂಬರಿ ಮಾಡ್ತಾಯಿದ್ದೀನಿ. ಕೋಸಂಬರಿ ಮಾತ್ರ ಬೆಳಗ್ಗೆನೇ ಎದ್ದು ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಕೋಸಂಬರಿ ಮಾಡ್ತಾಯಿದ್ದೀನಿ. ಈ ಸ್ಯಾರಿಲಿ ನಾನು ಸ್ವಲ್ಪ ದಪ್ಪನೇ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೆ ಇದು ಈ ಸ್ಯಾರಿ ತುಂಬ ಚೆನ್ನಾಗಿದೆ. ಬ್ಲೌಸು ನಮ್ಮ ಅಮ್ಮಂದು ಸ್ವಲ್ಪ ಲೂಸ್ ಆಗಿದೆ ಅಷ್ಟೇ. ಆ್ಯಂಡ್ ತುಂಬ ಚೆನ್ನಾಗಿದೆ, ತುಂಬ ಟ್ರೆಡಿಷ್ನಲ್ ಆಗಿದೆ ಬ್ಲೌಸ್ ಡಿಸೈನ್. ನಾನು ಆಮೇಲೆ ತೋರಿಸ್ತೀನಿ ನಾನು ಹೇಗೆ ರೆಡಿ ಆಗಿದೆ ಅಂತ. ಸೊ ನೋಡಿ ಇವಾಗ ನಾನಲ್ಲಿ ಕೋಸಂಬರಿ ಮಾಡೋಕ್ಕೆ ಕ್ಯಾರೆಟ್ ತುರಿತಾ ಇದ್ದೀನಿ. ಈ ಥರ ಹಬ್ಬ ಫಂಕ್ಷನ್ ಅಂದ್ರೇ ಹಾಗೆ ಗಡಿ ಬಿಡಿಯಲ್ಲಿ ಸ್ವಲ್ಪ ರೆಡಿ ಆಗ್ತೀವಿ, ಚೆನ್ನಾಗಿ ಪೂರ್ತಿನೂ ರೆಡಿ ಆಗೋಕ್ಕಾಗಲ್ಲ.
ಅಮ್ಮ ಬಟ್ಟೆ, ಅಮ್ಮ ಬಟ್ಟೆ.
ಹಾಂ, ಬಟ್ಟೆ ನಮ್ಮ ಬೇಬಿ ಕೂಡ ತುಂಬ ಚೆನ್ನಾಗಿ, ಅವಳಿಗೂ ಒಂದು ಹೊಸ ಡ್ರೆಸ್ ತಂದಿದ್ರು ನಮ್ಮಮ್ಮ, ಬಟ್ ಹಾಕೋಕ್ಕಾಗಿಲ್ಲ, ಬೇರೆ ಡ್ರೆಸ್ ಹಾಕಿದ್ದೆ.
ಅಮ್ಮ ಬೇಬಿ ತಂದಿದ್ದು.
ಹ್ಞೂ, ಬೇಬಿ ತಂದಿದ್ದು ಪಾಚ. ಮತ್ತು ಇನ್ನು ಏನು ಹೇಳಬೇಕು ಅಂದರೆ, ನೀವೆಲ್ಲ ಏನು ಮಾಡ್ತಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಮನೇಲಿ ಎಲ್ಲ ಎಲ್ಲ ಚೆನ್ನಾಗಿದೆಯಾ? ಮತ್ತು ಆಯಿತಾ ಟಿಫನ್? ಏನು ಟಿಫನ್ ಮಾಡಿದ್ರಿ? ಮತ್ತು ನಾನು ಹೇಗೆ ಈ ಕ್ಯಾ ಈ ಕಲರ್ ನನಗೆ ಹೇಗೆ ಕಾಣುತ್ತೆ ಅಂತ ಕಮೆಂಟ್ ಮಾಡಿ. ಆಮೇಲೆ ನಿಮಗೆ ಪೂರ್ತಿ ಲುಕ್ ತೋರಿಸ್ತೀನಿ. ನಿಜ ಹೇಳಬೇಕು ಅಂದರೆ ಕೂದಲು ಇನ್ನೂ ಒಣಗಿರಲಿಲ್ಲ. ಸೊ ನನಗಿನ್ನೂ ತುಂಬ ಪ್ಲ್ಯಾನಿಂಗ್ಸ್ ಇತ್ತು, ಗೋಲ್ಡ್ ಎಲ್ಲ ಹಾಕೋಬೇಕು ಅಂತ. ಅದು ನಂದಲ್ಲ ಪ್ಲ್ಯಾನ್, ನಮ್ಮ ಅಜ್ಜಿದು ಪ್ಲ್ಯಾನ್. ಗೋ ನಮ್ಮ ಅಜ್ಜಿಗೆ ಹಬ್ಬ, ಫಂಕ್ಷನ್ಸ್ ಮತ್ತು ಪೂಜೆ ಪುನಸ್ಕಾರ ಟೈಮಲ್ಲೆಲ್ಲ ಗೋಲ್ಡ್ ಹಾಕೊಬೇಕು, ಹೆಣ್ಮಕ್ಳು ಈ ಥರ ಸ್ಯಾರಿ ಹಾಕೋಬೇಕು, ಟ್ರೆಡಿಷ್ನಲಾಗಿ ರೆಡಿ ಆಗಬೇಕು. ಅದು ನಮ್ಮ ಅಜ್ಜಿಗೆ ತುಂಬ ಇಷ್ಟ. ನಮ್ಮಮ್ಮ ಹಂಗೆಲ್ಲ ಏನು ಕೇಳಲ್ಲ, ಸ್ವಲ್ಪ ಅವರು ಸ್ವಲ್ಪ ಮಾಡ್ರನೈಜೇಷನು. ಬಟ್ ನಮ್ಮ ಅಜ್ಜಿ ಆ ಥರ ಎಲ್ಲ ಕೇಳ್ತಾರೆ. ಈ ಬ್ಲೌಸ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇದು ನಮ್ಮ ಅಮ್ಮಂದು, ನಾನೇ ಇದು ತಿಪ್ಟೂರಲ್ಲಿ ಹೊಲ್ಸಿದ್ದು, ತುಂಬ ಚೆನ್ನಾಗಿ ತುಂಬ ಆಸೆಪಟ್ಟು ಹೊಲ್ಸಿದ್ದಿದ್ದು. ಬಟ್ ನೋಡೋಣ, ನೋಡಿ ಈ ರೀತಿ ಇದೆ. ಈಗ ನಿಮಗೆ ಬ್ಲೌಸ್ ಡಿಸೈನ್ ತೋರಿಸ್ತಾ ಇದ್ದೀನಿ ನಾನು, ಹೇಗಿದೆ ಅಂತ ಕಮೆಂಟ್ ಮಾಡಿ. ಓಕೆನಾ ಗಾಯ್ಸ್? ನಾನು ಹೊಲ್ಸ್ಬೇಕಾದ್ರೆ ಈ ರೀತಿ ಫುಲ್ ಟ್ರೆಂಡಿಂಗ್ ಆಗಿತ್ತು. ಆ್ಯಂಡ್ ಸ್ಯಾರಿ ಬಂದು ಈ ರೀತಿಯಾಗಿದೆ. ಬೇಗನೆ ಹೋಮ ಸುಡಿಸಿದ್ದಾಯಿತು, ಕ್ವಿಕ್ಕಾಗೆಲ್ಲ ಹೋಮ ಸುಡಿಸಿದಾದ್ಮೇಲೆ ಇವಾಗ ಸತ್ಯನಾರಾಯಣ ಪೂಜೆಗೆ ಅಲಂಕಾರ ಮಾಡ್ಕೊಂಡು ನಮ್ಮಮ್ಮ ಅಪ್ಪ ಇಬ್ಬರು ಪೂಜೆಗೆ ಕೂತ್ಕೊಂಡು ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಇಯರು ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಕೂತ್ಕೊಂಡು ಪೂಜೆ ಮಾಡೋ ಥರ ಆಗಲಿ, ಓಕೆನಾ? ನೋಡಿ ಇಲ್ಲಿ ಹೋಮ ಸುಡಿಸಿದ್ದೆಲ್ಲ ತೋರಿಸ್ತಿದ್ದೀನಿ. ಆ್ಯಂಡ್ ಪೂಜೆ ಮಾಡ್ತಾಯಿದ್ದಾರೆ, ನಿಮಗೆ ಆಮೇಲೆ ತೋರಿಸ್ತೀನಿ ಝೂಮಲ್ಲಿ ಹೇಗೆಲ್ಲ ಅಲಂಕಾರ ಮಾಡಿದ್ದಾರೆ ಸತ್ಯನಾರಾಯಣ ಸ್ವಾಮಿಗೆ ಅಂತ, ಓಕೆನಾ ಗೈಸ್? ಮತ್ತು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸಿದ್ಮೇಲೆ ತುಂಬ ಪಾಸಿಟಿವು, ಮತ್ತು ಹಣದ ವಿಷಯದಲ್ಲೂ ಸ್ವಲ್ಪ ಇಂಪ್ರೂವ್ ಆಗ್ತೀವಿ, ಮತ್ತು ನಮ್ಮ ಮನೆಯಲ್ಲಿ ಒಂಥರ ನೆಮ್ಮದಿ ಶಾಂತಿ ಇದೆಲ್ಲ ಸಿಗುತ್ತೆ. ಮತ್ತು ನಾವು ಏನು ಅಂದ್ಕೊಂಡ್ರು ನೆರವೇರುತ್ತೆ. ಪ್ರತಿ ವರ್ಷ ಕೂಡ ನಮ್ಮಮ್ಮ ಅದನ್ನು ಮಾಡ್ತಾರೆ, ಯಾವ ವರ್ಷ ಕೂಡ ಮಿಸ್ ಮಾಡಲ್ಲ. ನಿಮಗೂ ನಿಮ್ಗೆ ಅನ್ಸಿದ್ರು ಟ್ರೈ ಮಾಡಿ ಗಾಯ್ಸ್. ಪೂಜೆ ಮಾಡಿಸೋದ್ರಿಂದ ನಿಮ್ಗೊಂದು ಸ್ವಲ್ಪ ಏನಂದರೆ ಒಂದು ಸಿಂಪಲಾಗಿ ಮಾಡಿಸಿದ್ರೆ ಸಾಕು, ಒಂದು ಫೈವ್ ತೌಸಂಡಲ್ಲೆಲ್ಲ ಮುಗ್ದೋಗುತ್ತೆ. ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಿ ಅಂದರೆ ಜಾಸ್ತಿ ಬೇಕಾಗುತ್ತೆ. ಬಟ್ ನಿಮ್ಮ ಮನೆ ಮನೆಗೆ ಫುಲ್ ಪಾಸಿಟಿವಿಟಿ ಬೇಕು, ಒಂದು ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಏನಾದರೂ ತೊಂದರೆ ಇದ್ದರೆ, ಅಥವಾ ನಿಮ್ಮ ಮನಸ್ಸಲ್ಲಿ ನಿಮಗೆ ಒಂಥರ ಗಲಿಬಿಲಿ ಏನೋ ಏನೋ ಆದರೂ ಇದ್ದರೆ ನೀವು ಪೂಜೆ ಮಾಡಿಸಿ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನಮಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ಪೂಜೆ ಎಲ್ಲ ಆಯಿತು. ಆ್ಯಂಡ್ ಪ್ರಸಾದ ಅಂದರೆ ನಂಗೆ ತುಂಬ ಇಷ್ಟ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ನೋಡಿ ಈ ರೀತಿ ಇದೆ ದೇವರು. ನನಗೆ ಪ್ರಸಾದ, ಸತ್ಯನಾರಾಯಣ ಸ್ವಾಮಿ ಪ್ರಸಾದ this is ನನಗೆ ಎಂಥ ಫೈವ್ ಸ್ಟಾರ್ಗೆ ಹೋಗಿ ನೀವು ತಿಂದ್ರೂ ಸ್ವಾ ಪೂಜಾರಿ ಮಾಡ್ತಾರಲ್ಲ ಆ ಥರ ಪ್ರಸಾದ ಸಿಗೋದೇ ಇಲ್ಲ ನಮಗೆ. ಆಯಿತು, ಪೂಜೆ ಎಲ್ಲ ಆಯಿತು. ಇವಾಗ ಎರಡು ಫಂಕ್ಷನ್ ಕಂಪ್ಲೀಟ್ ಆದಂಗೆ ಆಯಿತು. ಒಂದು ಹೋಮ ಸುಡ್ಸೋದು ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆದು. ನೆಕ್ಸ್ಟ್ ನಾವು ಪಡಲಿಕ್ಕೆ, ಅದು ನಿಮಗೆ ನಾನು ರಾ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಿಮಗೆ ಅದನ್ನೇ ಅಪ್ಲೋಡ್ ಮಾಡ್ತೀನಿ, ಓಕೆನಾ ಗೈಸ್? ಅದೆಲ್ಲ ಆದಮೇಲೆ ಸ್ವಲ್ಪ ಸೈಡಿಗೆ ಎತ್ತಿಡ್ತಾ ಇದ್ವಿ, ಏಕೆಂದರೆ ಪಡಲಿಕ್ಕೆ ತುಂಬಿಸ್ಬೇಕು. ಪಡಲಿಕ್ಕೆ ಅಂದರೆ ಏನಂದರೆ ಅದು ನಮ್ಮ ಮನೆ ದೇವರು ಎಲ್ಲಮ್ಮ ದೇವರು. ಎಲ್ಲಮ್ಮ ದೇವ್ರದ್ದು ಯಾರಿಗಾದರೂ ನಿಮ್ಗೆ ಎಲ್ಲಮ್ಮ ದೇವ್ರ ಬಗ್ಗೆ ಗೊತ್ತಿದ್ದರೆ ಪಡಲಿಕ್ಕೆ ಬಗ್ಗೆ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ.
ಆ್ಯಂಡ್ ಪಡ್ಲಿಕ್ಕೆ ಮಾಡ್ಸೋಕ್ಕೆ ಕಸ ಗುಡ್ಸೋಗಿಲ್ಲ, ಹಾಗೆ ಬಟ್ಟೆಲಿ ಒರೆಸ್ಬೇಕಲ್ಲ, ಹಾಗಾಗಿ ನಮ್ಮಮ್ಮ ಹಾಗೆ ಬಟ್ಟೆಲಿ ಒರೆಸ್ತಾಯಿದ್ರು. ಮನೇಲಿ ಫಂಕ್ಷನ್ ಇದ್ದರೆ ತುಂಬ ಗಲಿಬಿಲಿ ಎಲ್ಲ ಆಗ್ತಾ ಇರುತ್ತೆ. ನೋಡಿ, ಸತ್ಯನಾರಾಯಣ ಸ್ವಾಮಿಗೆ ಈ ರೀತಿ ಸಿಂಪಲಾಗಿ ಅಲಂಕಾರ ಮಾಡಿಸಿದ್ದೀವಿ ನಾವು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದೇ. ಆ್ಯಂಡ್ ಈ ಕಡೆ ನೋಡಿ, ದೇವ್ರ ಮನೆಗೆಲ್ಲ ಅಲಂಕಾರ ಮಾಡಿದ್ದಾರೆ ನಮ್ಮಮ್ಮ. ನೋಡಿ, ಇವಾಗ ಗಾಯ್ಸ್ ಪಡ್ಲಿಕ್ಕೆ ತುಂಬಿಸ್ಲಿಕ್ಕೆ ರೆಡಿ ಮಾಡಿದ್ದೀವಿ. ರೆಸಿಪಿ ನೋಡಿ ಇಲ್ಲಿ ಏನೇನು: ಬಜ್ಜಿ ಮತ್ತು ಕರ್ಗಡ್ಬು, ಚಿತ್ರಾನ್ನ, ಪಲ್ಯ, ಅನ್ನ, ಸಾಂಬಾರು, ಕೋಸುಂಬರಿ. ಹೋಳ್ಗೆ ಊಟ ಅಂದರೆ ಎಲ್ಲಮ್ಮ ದೇವ್ರಿಗೆ ತುಂಬ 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 ಇಷ್ಟ. ಈ ಕಡೆ ಹೋಮ ಸುಡಿಸಿರೋದು ಕೂಡ ಅವರು ನಾಳೆ ತೆಗೀರಿ ಅಂತ ಹೇಳಿದ್ರು. ಸೊ ಪ್ರತಿ ವರ್ಷ ನಮ್ಮಮ್ಮ ದೇವ್ರ ಮನೆ ಒಳಗೆ ತುಂಬಿಸ್ತಾಯಿದ್ರು. ಈ ಸತಿ ಐದು ಇಟ್ಟು ಚೆನ್ನಾಗಿ ಮನಸ್ಫೂರ್ತಿಯಾಗಿ ಪೂಜೆ ಮಾಡೋಣ ಹಾಲಲ್ಲೇ ಅಂದ್ಕೊಂಡು ಹಾಲಲ್ಲೇ ತುಂಬಿಸ್ತಾ ಇದ್ದಾರೆ. ನೋಡಿ ಇಲ್ಲಿ ಒಂದು ನಮ್ಮನೇಲಿ ಒಂದು ಪಡ್ಲಿಕ್ಕೆ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ಮತ್ತು ನಾಲ್ಕು, ಒಂದು ಮೂರು ಮೂರು ಜನ ಜೋಗಮ್ಮ, ಇಬ್ಬರಿಗೆ ಜೋಗಮ್ಮ, ಒಬ್ಬರಿಗೆ ಪು ಪರಶುರಾಮಗೆ ಕರೆಸೇ ಕರೆಸ್ಬೇಕು. ಮತ್ತು ನೋಡಿ ಇಲ್ಲಿ ನಾವೇನು ಅಡುಗೆ ಮಾಡಿರ್ತೀವಿ ಈ ಥರ ಐದು ಇಡಬೇಕು. ಐದು ಇಟ್ಬಿಟ್ಟು ನಾನು ನಿಮಗೆ ಅವ್ರು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ. ಆ್ಯಂಡ್ ಮನೆ ದೇವ್ರಿಗೆ ಯಾವತ್ತೂ ಮಿಸ್ ಮಾಡಬಾರ್ದು, ಏನೇ ಆದರೂ ಮನೆ ದೇವ್ರಿಗೆ ಫಸ್ಟ್ ಪೂಜೆ ಮಾಡಬೇಕು. ಹಾಗಾಗಿ ಮನೆ ದೇವ್ರಿಗೆ ನಮ್ಮಮ್ಮ ನಮ್ಮ ಅಮ್ಮ ಅಲ್ಲೂ ಕೂಡ ಪ್ರಸಾದ ಎಲ್ಲ ಇಟ್ಟಿದ್ದಾರೆ. ಹಾಂ, ನೋಡಿ ಗಾಯ್ಸ್ ಹೇಗಿದೆ ಅಂತ. ಆ್ಯಂಡ್ ನಾನು ಅಷ್ಟು ವಿಡಿಯೋ ಮಾಡೋಕ್ಕಾಗಿಲ್ಲ, ಗಲಿಬಿಲಿಯಲ್ಲಿ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹೇಗೆ ರೆಡಿ ಆಗಿದ್ದೀನಿ ಅಂತ ತೋರಿಸ್ತೀನಿ. ನಾನು ಆಗಲೇ ಹೇಳ್ದಂಗೆ ತುಂಬ ಪ್ಲ್ಯಾನ್ಸ್ ಇತ್ತು, ಬಟ್ ಆ ಪ್ಲ್ಯಾನ್ಸ್ ಎಲ್ಲ ಉಲ್ಟಾ ಆಗೋಯಿತು. It's okay, next next year ಕೂಡ ರೆಡಿ ಆಗ್ಬೋದು. ಬಟ್ ಇದೇ ಸ್ಯಾರಿಯಲ್ಲೇ ಹೋಲ್ ಡೇ ಫುಲ್ ಇದೆ, ಬಟ್ ತುಂಬ ಭಾರ ಆಗಿತ್ತು. ಆ್ಯಂಡ್ ಈ ಸ್ಯಾರಿ ಇದೇ ಫಸ್ಟ್ ನಾನು ನಾನೇ ವೇರ್ ಮಾಡಿರೋದು, ನಮ್ಮಮ್ಮ ಸಹಿತ ಇದನ್ನು ವೇರ್ ಮಾಡಿಲ್ಲ. ಅದಕ್ಕೆ ಭಾರ ಭಾರ ಅನಿಸುತ್ತೆ ಒಂದು ಸತಿನೂ ಒಗ್ದಿದ್ದಕ್ಕೆ. ಇದು ಬ್ಲ್ಯಾಕ್ ಇದೆಯಲ್ಲ, ಇದು ಪೂಜೆ ಸತ್ಯನಾರಾಯಣ ಸ್ವಾಮಿ ಇದೆಲ್ಲ ಹೋಮ ಸುಡ್ಸಿರೋದು ಅಂತ ಅನ್ಕೊತೀನಿ, ಮರ್ತ್ಬಿಟ್ಟಿದ್ದೀನಿ ಅದು ಹಣೆಗಿಟ್ಟಿರೋದು ಬ್ಲ್ಯಾಕು. ಚಿನ್ನಿ ಆ್ಯಂಡ್ ನಮ್ಮ ಬೇಬಿ ಇಲ್ಲಿ ಮಲಗ್ತಾ ಇದ್ದಾಳೆ. ಸೊ ಮಲಗ್ತಿದ್ದಾಳೆ ಅಂದರೆ ಆವತ್ತಿನ ದಿನ ಮಲಗಿದ್ಲು, ಇದು ಸ್ವಲ್ಪ ಹೊತ್ತು, ಆಮೇಲೆ ಎದ್ದಿದ್ದಾಳೆ. ಸೊ ಮಲಗ್ತಿದ್ದಾಳೆ ಅಂದಿದ್ದು ನಾನು ಇಲ್ಲಿ ಎಡಿಟ್ ಮಾಡೋ ಹತ್ರ. ಏನು ಗೊತ್ತಾ, ತುಂಬ ಸೆಕೆ ಇರೋದ್ರಿಂದ ಗಾಯ್ಸ್, ನೀ ಆನೆಸ್ಟಾಗಿ ಹೇಳಬೇಕು ಅಂದರೆ ಸ್ಯಾರೀಸು ಮತ್ತು ಜ್ಯುವೆಲ್ಲರ್ಸ್ ಹಾಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ. ಮಾಮೂಲಿ ಲೆಗ್ಗಿನ್ಸು ಟಾಪಲ್ಲೇ ಆರಾಮ್ಸೆ ಹಬ್ಬಗಳು ಮಾಡ್ಬೋದು. ಬಟ್ ಅದು ಒಂಥರ ಫುಲ್ಫಿಲ್ಲೇ ಅನಿಸಲ್ಲ. ಈ ರೀತಿ ಸ್ಯಾರಿ ಹಾಕ್ಕೊಂಡು ಮಾಡಿದ್ರೇ ಫುಲ್ಫಿಲ್ ಅನ್ಸೋದು ಅಲ್ವಾ ಗಾಯ್ಸ್? ಆ್ಯಂಡ್ ನಾನು ಇಲ್ಲೆಲ್ಲ ಎಲ್ಲ ಪ್ರತಿಯೊಂದು ನಾನೇ ಮಾಡಬೇಕಾಗಿರೋದ್ರಿಂದ ಕ್ಯಾಮ್ರಾ ಜಾಸ್ತಿ ಶೂಟ್ ಮಾಡೋಕ್ಕಾಗಿಲ್ಲ. ಎಷ್ಟು ಬೇಕಷ್ಟು ನಾನೇ ಶೂಟ್ ಮಾಡಿರೋದು, ಯಾರೂ ಶೂಟ್ ಮಾಡಿಲ್ಲ. ಇಲ್ಲಿ ನಮ್ಮ ಬೇಬಿ ಎದ್ದಿದ್ದಾಳೆ. ನಮ್ಮ ಬೇಬಿಗೆ ಹೊಸ ಡ್ರೆಸ್ ಕೂಡ ಹಾಕೋಕ್ಕಾಗಿಲ್ಲ, ಅವಳು ತುಂಬ ಇದಾಗಿರೋದ್ರಿಂದ. ಈಗ ಜೋಗಮ್ಮ ದೇವರಿಗೆ ಕಾಯ್ತಾ ಇದ್ದೀವಿ. ಜೋ.
ಯಾರು ಉದೋ ಉದೋ ಅಂತಾನೆ ಇಲ್ಲ.
ಬರ್ತಿತ್ತು ಅಂತಿದ್ದೆ ಉದೋ ಉದೋ.
ಹೌದಾ?
ಏ, ನಾನು ಹಾಕಿದ್ದಮ್ಮ ಇದು. ನಾವು ಜೋಗಪ್ಪರು ಬಂದ್ರೆ ಉದಾಗದಿಂದ ಬರ್ತೀವ, ಉದಾ ಹಾಕ್ತೀವಿ, ಹೆದರ್ಬೇಡ.
ಸಿಂಬುಂಗ್ ಕೊಡು, ಸಿಂಬುಂಗೆ.
ತಗೊಳ ತಗೊಳ.
ಎಲ್ಲ ತುಪ್ಪನೇ.
ಹ.
ಹಾ.
ಪೂಜೆ ಅಷ್ಟು ಮಾಡ್ರಮ್ಮ.
ಹ್ಞೂ, ಮಾಡ್ತೀನಿ ಮಾಡ್ತೀನಿ.
ಈ ಕಡೆ ಬಾರ, ಬಿದ್ದೀಯಾ?
ಏ, ಈ ಗಾಡಿ ನಾಲ್ಕು ಜನ ನಮ್ಮದು.
ಅಂಜೆ ಅಕ್ಕಿ ತಂದಾಕ್ ನಾಲ್ಕು.
ಹಾ. ಮಾಡ.
ಎಲ್ಲವ್ವ ನಿನ್ನಾಲಕುದೋ, ಪರಶುರಾಮ ನಿನ್ನಾಲಕುದೋ, ಎಂ ಜಗನಿ ಋಷಿ ನಿನ್ನಾಲಕುದೋ, ಆದಿಶಕ್ತಿ ನಿನ್ನಾಲಕುದೋ, ಬಂಡಾರ್ದಳೆ ನಿನ್ನಾಲಕುದೋ, ಬೇವಿನ ಸೀರಳೆ ನಿನ್ನಾಲಕುದೋ, ಆ ಭದ್ರ ದೇವಳೆ ನಿನ್ನಾಲಕುದೋ, ಜೋಗುಳಬಾಯಿ ಸತ್ವಂತೆ ನಿನ್ನಾಲಕುದೋ, ಉದೋ ಉದೋ, ಜೋಗುಳಬಾಯಿ ಸತ್ವಂತೆ ನಿನ್ನಾಲಕುದೋ, ಚೋಡವ್ವ ನಿನ್ನಾಲಕುದೋ, ಗವಿಸಿದ್ದೇಶ್ವರ ನಿನ್ನಾಲಕುದೋ, ಬಸವಣ್ಣ ದೇವರೇ ನಿನ್ನಾಲಕುದೋ, ಉದೋ ಉದೋ, ಆದಿಶಕ್ತಿ ನಿನ್ನಾಲಕುದೋ, ಆಂಜನೇಯ ನಿನ್ನಾಲಕುದೋ, ಮೈಲಾರಲಿಂಗಪ್ಪ ನಿನ್ನಾಲಕುದೋ, ಆದಿಶಕ್ತಿ ನಿನ್ನಾಲಕುದೋ, ಪಡ್ಲಿಕ್ಕೆ ದೇವತೆ ನಿನ್ನಾಲಕುದೋ, ಸುಬ್ರಹ್ಮಣ್ಯ ನಿನ್ನಾಲಕುದೋ, ಮೈಲಾರಲಿಂಗಪ್ಪ ನಿನ್ನಾಲಕುದೋ, ಉದೋ ಉದೋ ಜೋಗ್ಬಾಯಿ ಉದೋ, ಬೋಮ್ ತಾಯೇ ನಿನ್ನಾಲಕುದೋ, ಶುಕ್ರವಾರದಳೆ ಸುಖವಂತಿ ನಿನ್ನಾಲಕುದು, ಮಂಗಳವಾರ ಮಾತೆ ನಿನ್ನಾಲಕುದು, ಬುಧವಾರ ಬುಧವಂತಿ ನಿನ್ನಾಲಕುದು, ಶುಕ್ರವಾರ ಚೀಲವಂತಿ ನಿನ್ನಾಲಕುದು, ಉದೋ ಉದೋ ಮನೆ ಉದ್ಧಾರ ಮಾಡುವ ಆದಿಶಕ್ತಿ ಜಗನ್ಮಾತೆ ಜಗಲಕ್ಷ್ಮಿ ನಿನ್ನಾಲಕುದು, ಉದೋ ಉದೋ, ಚೌಡೇಶ್ವರಿ ನಿನ್ನಾಲಕುದು, ಬೋಮ್ ತಾಯಿ ನಿನ್ನಾಲಕುದು, ವಿಘ್ನೇಶ್ವರ ಓಂ ಹರ ನಮಃ ಜೈ ಗುರು.
ಮಾಡ.
ಆದಿಶಕ್ತಿ ನಿನ್ನಾಲಕುದು, ಬಂದಲ್ಲಿ ಹೋದಲ್ಲಿ ಮಕ್ಕಳಲ್ಲಿ ಮನೆಯಲ್ಲಿ ಎಲ್ಲರಿಗೂ ಸುಖ ಸೌಭಾಗ್ಯ ಕೊಟ್ಟು ಕಾಪಾಡವ ಜಗನ್ಮಾತೆ ಜಗದೀಶ್ವರಿ ಜಗದಾಂಬೆ.
ಗಾಯ್ಸ್, ಈಗ ಪೂಜೆ ಎಲ್ಲ ಮುಗೀತು. ಈಗ ಈ ಸ್ಯಾರಿನ ಬಿಚ್ಬಿಟ್ಟು ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಿಚ್ಚೋಕ್ಕಿಂತ ಫಸ್ಟ್ ನಿಮಗೊಂದು ತೋರಿಸ್ತೀನಿ ಹೇಗೆ ಕಾಣಿಸ್ತಿದ್ದೀನಿ ಅಂತ ಒಂದು ಗ್ಲೀಮು. ಅಲ್ಲಿ ಡ್ರೆಸ್ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಆ್ಯಂಡ್ ನೋಡಿ ಈ ಥರ ಇದೆ ಇದು ಸ್ಯಾರಿ. ನಂಗೆ ತುಂಬ ಇಷ್ಟಪಟ್ಟಿದ್ದು, ನಂಗೆ ಉಟ್ಕೊಳ್ಳೋಕ್ಕಾಗಿಲ್ಲ ಅಷ್ಟೇ, ಸ್ವಲ್ಪ ದಪ್ಪ ದಪ್ಪ ಇರೋದ್ರಿಂದ. ರೇಷ್ಮೆ ಸ್ಯಾರೀಸ್ ಯಾವುದು ಅಷ್ಟು ಚೆನ್ನಾಗಿ ನನಗೆ ಉಟ್ಕೊಳ್ಳೋಕೆ ಬರಲ್ಲ.
ನಂಗೆ
ಫಸ್ಟು ನಿಮಗೆ ಬ್ಲೌಸ್ ಡಿಸೈನ್ ತೋರಿಸ್ತೀನಿ.
ಅಮ್ಮ, ನಂಗೆ ಉಕ್ಕು ಬರಲ್ಲ.
ಬಟ್ ಆದರೆ ನಂಗೆ ಸ್ವಲ್ಪ ಲೂಸ್.
ಅಮ್ಮ, ನಂಗೆ ಉಕ್ಕು ಬರಲ್ಲ.
ಆ ನಿಮಗೆ ಬರಲ್ವಾ? ಹ್ಞೂ, ನಮ್ಮ ಪಾಪಗೂ ಉಟ್ಕೊಳ್ಳೋಕೆ ಬರಲ್ಲ ಅಂತೆ. ಆ್ಯಂಡ್ ಇದು ಒಂಥರ ಫುಲ್ ಮರೂನ್ ಕಲರ್ ಮತ್ತು ಅದಕ್ಕೆ ಗ್ರೀನ್ ಕಲರು ಬಾರ್ಡರ್ ಇದೆ. ಸೊ ಈ ರೀತಿಯಾಗಿದೆ ಇದು sari combination. But combination is good, ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡಿ ಹೇಗೆ ಕಾಣ್ತಿದ್ದೀನಿ ಅಂತ ಇವಾಗ ಬಂದ್ ಮಾಡಿದ್ದೀನಿ ತಲೆ ಕೂದಲೆಲ್ಲ, ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ಸ್ಯಾರಿಯಲ್ಲಿ ಸ್ವಲ್ಪ ನಾನು ದಪ್ಪ ಕಾಣಿಸ್ತಿದ್ದೀನಿ ಅಂತ ನಂಗೆ ಅನಿಸತ್ತೆ. ಗಾಯ್ಸ್, ಈಗ ಪಡಲಿಗೆ ತುಂಬಿಸ್ತಿರ್ತಾರಲ್ವ, ಸೊ ಅದರಲ್ಲಿರೋವಂಥ ಒಂದೆಡೆ ಮನೆಯವರೇ ತಿನ್ನಬೇಕದು. ಸೊ ಹಾಗಾಗಿ ಒಂದೆಡೆ ನಾನು ತಿಂತಾ ಇದ್ದೀನಿ. ಇಲ್ಲಿ ನಮ್ಮ ಪಾಪು ಕೂಡ ತಿಂತಿದ್ದಾಳೆ ನೋಡಿ. ಐದಾರು ಕರ್ಜಿಕಾಯಿ, ಕೋಸಂಬರಿ, ಬೋಂಡ, ರೈಸ್ ಆ್ಯಂಡ್ ಸಾಂಬಾರು, ಚಿತ್ರಾನ್ನ, ಇಷ್ಟು ನಮ್ಮನೆ ಇವತ್ತು ಫಂಕ್ಷನ್ದು ರೆಸಿಪಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನಂಗಂತೂ ತುಂಬ ಖುಷಿ ಆಯಿತು, ಹೋಲ್ ಡೇ ತುಂಬ ಚೆನ್ನಾಗಾಯಿತು. ಬಟ್ ವೀಡಿಯೋ ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. So guys, thank you so much ಇಷ್ಟೋ ತನಕ ಯಾರೆಲ್ಲ ನೋಡಿದ್ರೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದಷ್ಟು ಇದು ಅಷ್ಟಲ್ಲದೆ ಇನ್ನೂ ಜಾಸ್ತಿ ತಿಂದೆ ಅವತ್ತು ನಾನು. ಊಟ ಮಾಡಿದಾಗ ಆಲ್ಮೋಸ್ಟ್ ಒಂದು ಗಂಟೆ ಆಗಿತ್ತು ಅನ್ಸುತ್ತೆ ನನಗೆ. ಸೊ ಯಾ, ನೀವೆಲ್ಲರೂ ನನಗೆ ವಿಶ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಶ್ ಅಂದರೆ ನಿಮ್ಮ ಒಂದು.